ಬದುಕಿನ ಉದ್ದೇಶ ಭಾರೀ ನಿಗೂಢ ರಹಸ್ಯವಾದದ್ದೇನಲ್ಲ. ಬದುಕಿನ ಉದ್ದೇಶ ಹುಡುಕಲು ನಾವು ಎಲ್ಲೆಲ್ಲೋ ಅಲೆಯಬೇಕಿಲ್ಲ ಅಥವಾ ಯಾರಿಂದಲೋ ತಿಳಿಯಲೇಬೇಕು ಎಂದಿಲ್ಲ. ಅದು ನಮ್ಮೊಳಗೆಯೇ ಸದಾ ತುಡಿಯುತ್ತಿದೆ, ಮಿಡಿಯುತ್ತಿದೆ. ಹೇಗೆ ಹೊಟ್ಟೆ ಹಸಿದಾಗ ಆಹಾರಕ್ಕಾಗಿ ತುಡಿಯುತ್ತೇವೆಯೋ ಹಾಗೆಯೇ ಜೀವನದ ಪ್ರತಿಕ್ಷಣ ಆನಂದ, ಸಂತೋಷ, ದುಃಖಗಳ ಮುಕ್ತಿಗಾಗಿ ನಮ್ಮ ಅಂತರಂಗ ಮಿಡಿಯುತ್ತಲೇ ಇರುತ್ತದೆ. ಹೀಗೆ ಆ ಸೃಷ್ಟಿಕರ್ತ ನಮ್ಮ ಜೀವನಕ್ಕೆ ಇರುವ ಗುರಿಯನ್ನ ನಮ್ಮ ಅಂತರಂಗದಲ್ಲಿ ಹೃದಯ ಬಡಿತದಂತೆ ಸದಾ ಮಿಡಿಯುತ್ತಿರುವಂತೆ ಮೀಟಿ ಕಳಿಸಿದ್ದಾನೆ. ಈ ರೀತಿ ಎಲ್ಲವನ್ನ ವ್ಯವಸ್ಥಿತವಾಗಿ ಸೃಷ್ಟಿಸಿ ನಮಗೆ ಜೀವನ ಕರುಣಿಸಿರುವ ಸೃಷ್ಟಿಕರ್ತ ಈ ಜೀವನದ ಉದ್ದೇಶಕ್ಕೆ ಉತ್ತರದ ದನಿಯನ್ನು ಕೊಟ್ಟು ಕಳಿಸಿದ್ದಾನೆ. ಹೀಗೆ ಆತ ಇಲ್ಲಿ ಜೀವನದ ಗುರಿ ಯಾವುದು ಎನ್ನುವ ಪ್ರಶ್ನೆಗೆ ಉತ್ತರವನ್ನೇನೋ ಇಟ್ಟಿದ್ದಾನೆ. ಆದರೆ ಇದನ್ನ ಶಾಶ್ವತವಾಗಿ ತಲುಪುವ ದಾರಿ? ಇದೇ ಆ ಸೃಷ್ಟಿಕರ್ತ ಮನುಷ್ಯನಿಗೆ ನೀಡಿರುವ ಬುದ್ಧಿಗಾಗಿ ಮನುಷ್ಯನಿಗೆ ಒಡ್ಡಿರುವ ಪರೀಕ್ಷೆ.